ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟ್ನಲ್ಲಿರುವ ದುರ್ಗಾಪರಮೇಶ್ವರಿ ಕ್ಷೇತ್ರವನ್ನು ನೋಡೋಣ ಬನ್ನಿ. ತುಮಕೂರು ಹಾಗೂ ಕುಣಿಗಲ್ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ದುರ್ಗಾಪರಮೇಶ್ವರಿ ದೇವಸ್ಥಾನ ತುಮಕೂರಿನಿಂದ ಕೇವಲ ಒಂಬತ್ತು ಕಿಲೋಮೀಟರ್ ಮಾತ್ರ ಇದೆ.
ನಮಸ್ತೆ, ನೋಡಿ ಇದೇ ನಮ್ಮ ದುರ್ಗಾಪರಮೇಶ್ವರಿ ಕ್ಷೇತ್ರ. ನೋಡಿ, ಶಿವ ಎಷ್ಟು ತುಂಬ ಸುಂದರವಾಗಿದೆ. ಬನ್ನಿ ಒಳಗಡೆ ಹೋಗೋಣ. ಈ ಕಡೆ ನಮ್ಮ ಗಣಪತಿ ಇದೆ.
ವಿಶಾಲವಾದ ದೇವಾಲಯದೊಳಗೆ ಪ್ರವೇಶ ಮಾಡ್ತಿದ್ದ ಹಾಗೆ ನಮ್ಮ ಎದುರಿರುವ ದೇವಿಯ ದರ್ಶನ ಪಡೆದು ಹಾಗೆ ಬಲಗಡೆ ಮುಂದೆ ಸಾಗಿದ್ರೆ ಮುಂದೆ ಇರ್ತಕ್ಕಂಥ ಶಿವ ಹಾಗೂ ನಂದಿಯನ್ನು ಭಕ್ತಿಯಿಂದ ನಮಸ್ಕರಿಸಿ ಮುಂದೆ ಸಾಗಬಹುದು. ಮತ್ತು ಪ್ರತಿ ಸೋಮವಾರವೂ ಸಹ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಭಕ್ತಿಯಿಂದ ದೇವಿಗೆ ಪೂಜೆ ಸಲ್ಲಿಸಿ ತಮ್ಮಲ್ಲಿರುವ ಹರಕೆಗಳನ್ನೆಲ್ಲ ದೇವಿ ಮುಂದೆ ಬೇಡಿಕೊಂಡರೆ ದೇವಿಯ ಆಶೀರ್ವಾದದಿಂದ ಎಲ್ಲವೂ ಸಹ ಒಳ್ಳೆಯದಾಗುತ್ತದೆ. ದೇವಿಯ ಸನ್ನಿಧಿಯಲ್ಲಿ ಪ್ರತಿ ಸೋಮವಾರ ಹಾಗೂ ಶುಕ್ರವಾರವೂ ದೇವಿಗೆ ವಿಶೇಷ ಅಲಂಕಾರ, ಪೂಜಾ ಕಾರ್ಯಕ್ರಮಗಳು ಹಾಗೂ ಹೋಮ ಹವನಗಳು ನಡೆಯುತ್ತದೆ.
ದುರ್ಗಾಪರಮೇಶ್ವರಿ ಕ್ಷೇತ್ರಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಭಕ್ತಾದಿಗಳು ಬಂದು ದೇವಿಗೆ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಹಾಗೂ ಪ್ರತಿ ಶುಕ್ರವಾರವೂ ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ ಭಕ್ತಾದಿಗಳಿಗೆ ದಾಸೋಹದ ವ್ಯವಸ್ಥೆಯೂ ಸಹ ಇರುತ್ತದೆ. ಮತ್ತು ಈ ಸನ್ನಿಧಿಯಲ್ಲಿ ಸಿದ್ದೇಶ್ವರ ಸ್ವಾಮಿಗಳನ್ನು ಸಹ ನಾವು ಕಾಣಬಹುದು. ಭಕ್ತಿಯಿಂದ ಅವರಿಗೆ ನಮಿಸಿ ಅವರ ಆಶೀರ್ವಾದವನ್ನು ಸಹ ಇಲ್ಲಿ ಪಡೆಯಬಹುದು.
ದುರ್ಗಾಪರಮೇಶ್ವರಿ ಕ್ಷೇತ್ರವು ವಿಶೇಷ ದಿನಗಳಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆಯವರೆಗೆ ದೇವರ ದರ್ಶನವನ್ನು ಪಡೆಯಬಹುದು ಮತ್ತು ಇತರೆ ದಿನಗಳಲ್ಲಿ ಬೆಳಗ್ಗೆ ಏಳರಿಂದ ಮಧ್ಯಾಹ್ನದ ಹನ್ನೆರಡು ಗಂಟೆ, ನಂತರ ನಾಲ್ಕರಿಂದ ಏಳು ಗಂಟೆವರೆಗೆ ದೇವರ ದರ್ಶನವನ್ನು ಪಡೆಯಬಹುದು.
ತುಂಬ ವಿಶಾಲ ಹಾಗೂ ತುಂಬ ವಿಶೇಷಗಳಿಂದ ತುಂಬಿರ್ತಕ್ಕಂಥ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಬಂದು ಕೆಲವು ಸಮಯ ದೇವರ ಸನ್ನಿಧಿಯಲ್ಲಿ ಕಾಲ ಕಳೆದರೆ ನಮ್ಮ ಮನಸ್ಸಿಗೆ ತುಂಬ ನೆಮ್ಮದಿ ಹಾಗೂ ಶಾಂತಿ ದೊರೆಯುತ್ತದೆ.
ಹಾಗೂ ಈ ದೇವಸ್ಥಾನದ ಆವರಣದಲ್ಲಿ ತುಂಬ ವಿಶೇಷವಾದ ಬೃಹದಾಕಾರದ ಶಿವನ ವಿಗ್ರಹವನ್ನು ಕಾಣಬಹುದು. ಈ ವಿಗ್ರಹವು ತುಂಬ ನೋಡಲು ಸುಂದರವಾಗಿದ್ದು ಮನಮೋಹಕವಾಗಿದೆ. ಮತ್ತು ಈ ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ ವರ್ಷಕ್ಕೊಮ್ಮೆ ಅದ್ಧೂರಿಯಿಂದ ಜಾತ್ರಾ ಮಹೋತ್ಸವ ಸಹ ನಡೆಯುತ್ತದೆ. ಈ ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿ ನಾವು ನಾಗದೇವತೆಗಳಿಗೂ ಸಹ ನಮಿಸಿ ಮುಂದೆ ಸಾಗಬಹುದು. ಈ ಸನ್ನಿಧಿಯಲ್ಲಿ ನವಗ್ರಹ ದೇವಾಲಯವೂ ಸಹ ಇದೆ.
ಇಷ್ಟೊಂದು ವೈಶಿಷ್ಟ್ಯತೆಯಿಂದ ಕೂಡಿರತಕ್ಕಂಥ ದೇವಾಲಯಕ್ಕೆ ಬಂದು ದೇವರ ದರ್ಶನ ಮಾಡಿ ನೀವೆಲ್ಲರೂ ಸಹ ಪುನೀತರಾಗಿ. ಧನ್ಯವಾದಗಳು.